ತಂದೆ ತಾಯಂದಿರೇ, ಯುವಕ ಮಿತ್ರರೇ, ಈಗಾಗಲೇ ಮಹೇಶಣ್ಣ ಅವರು, ನಮ್ಮ ಮಾಜಿ ಸಚಿವರು ನಾಡಗೌಡರು ಬಹಳ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಹಲವಾರು ವಿಷಯಗಳನ್ನ ಎಲ್ಲೆಲ್ಲಿ ಏನೇನು ಎಡವಟ್ಟುಗಳಾಗಿದೆ ಅಂತಕ್ಕಂಥದ್ದು ಮಹೇಶಣ್ಣವರು ವಿವರವಾಗಿ ಹೇಳಿದ್ದಾರೆ. ಮಂಜೇಗೌಡರು ಇದ್ದಾರೆ, ವೆಂಕಟೇಶ್ ಇದ್ದಾರೆ, ಒಡೆಯವನಲ್ಲ. ಹಲವಾರು ರೀತಿಯ ಒತ್ತಡಗಳಿಂದ ಅಂತಿಮವಾಗಿ ನಾನು ಈ ಚುನಾವಣೆಗೆ ನಿಲ್ಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ದೂಡಿದ್ರು ನನಗೆ. ಆದರೆ ಒಂದು ಮಾತನ್ನ ಹೇಳ್ತೇನೆ, ಇವತ್ತಿನ ಈ ಒಂದು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನಿದೆ, ಈಗ ನಿಮಗೆ ನಮ್ಮ ತಾಯಂದ್ರಿಗೆ ಏನೋ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ ಬಸ್ನ ಉಚಿತವಾಗಿ ಬಸ್, ಕಾರಣ ಈ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲ್ಲ, ಕೊಡಬಹುದು. ಈಗ ನಾನು ರೈತರ ಸಾಲ ಇಪ್ಪತ್ತೈದು ಸಾವಿರ ಕೋಟಿ ಮನ್ನಾ ಮಾಡ್ಲಿಲ್ವಾ? ಅವತ್ತು ನಾನೇನಾದ್ರು ನಿಮ್ಮ ಮೇಲೆ ತೆರಿಗೆ ಹಾಕದ್ನ? ಯಾವುದೇ ತೆರಿಗೆ ಹಾಕದೆ ನೀವು ಏನು ಸರ್ಕಾರಕ್ಕೆ ಪ್ರತಿದಿನ ತೆರಿಗೆ ರೂಪದಲ್ಲಿ ನೀವು ಕೊಂಡ್ಕೊಳ್ತಕ್ಕಂಥ ಒಂದು ವಸ್ತುಗಳಿಗೆ ನಾವೇನು ತೆರಿಗೆ ಹಾಕ್ತೀವಿ, ಅದು ಸಂಪತ್ತು ಭರಿತವಾಗಿದೆ. ಆದ್ರೆ ಈ ಸರ್ಕಾರ ಅದನ್ನ ಯಾವ ರೀತಿ ಬಳಕೆ ಮಾಡಬೇಕು ಮಾಡ್ಕೊಳ್ಳದೆ ಸರ್ಕಾರದ ಖಜಾನೆನ ಖಾಲಿ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಸರ್ಕಾರ ಉಳಿಬೇಕಾದ್ರೆ ನಾವು ನೀವು ಕಟ್ಟತಕ್ಕಂಥ ನಿಮ್ಮ ತೆರಿಗೆ ಹಣ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿ ಸರ್ಕಾರದ ಆಸ್ತಿಯನ್ನ ದೊಡ್ಡ ಮಟ್ಟದಲ್ಲಿ ಬೆಳೆಸಬೇಕು. ಸರ್ಕಾರದ ಆಸ್ತಿ ಬೆಳೆಸದೆ ಬರೀ ಸಾಲ ಮಾಡ್ತಾ ಹೋದ್ರೆ, ಈಗ ನಿಮ್ ಕುಟುಂಬದ ಎಕ್ಸಾಂಪಲ್ ಹೇಳ್ತೀನಿ, ಉದಾಹರಣೆ. ಈಗ ನೀವೇನೋ ಒಂದು ಮನೆ ಕಟ್ತೀರಿ, ಬೆಲೆ ದೊರಕಬೇಕು. ಬೆಲೆ ಇಲ್ಲ ಅಂದ್ರೆ ಒಂದು ಕೋಲ್ಡ್ ಸ್ಟೋರೇಜ್ ಇಲ್ಲ ಗೋಡನ್ನ ಕಟ್ಟಿ ನೀವು ಬೆಳೆದಂತೆ ಬೆಳೆ ರೇಟ್ ಕಡಿಮೆ ಇದ್ದಾಗ ಶೇಖರಣೆ ಮಾಡಿ ಇಡ ಇಡ ವ್ಯವಸ್ಥೆಗಳು ಪಂಚಾಯತಿ ಮಟ್ಟದಲ್ಲಿ ಆಗ್ಬೇಕು. ರೇಟ್ ಬಂದಾಗ ನೀವು ಮಾರ್ಕೋಬೇಕು. ಅದಕ್ಕೆ ನಿಮಗೆ ಕಡಿಮೆ ದರದಲ್ಲಿ ಬಡ್ಡಿ ಹಾಕದೆ ಅಡ್ವಾನ್ಸ್ ಆಗಿ ನೀವು ಏನ್ ಬೆಳೆದಿರ್ತೀರಿ ಅದಕ್ಕೆ ಒಂದು ಎಪ್ಪತ್ತೈದು ಪರ್ಸೆಂಟ್ ತಕ್ಷಣ ಸರ್ಕಾರದಿಂದ ದುಡ್ಡು ಕೊಡಬೇಕು. ಆಮೇಲೆ ನೀವು ಮಾರಾಟ ಮಾಡಿ ಅದನ್ನು ಸರ್ಕಾರಕ್ಕೆ ದುಡ್ಡು ವಾಪಸ್ ಕೊಟ್ರೆ ಆಯ್ತು, ಬಡ್ಡಿ ಹಾಕದೆ. ಈ ತರ ಕೆಲವು ಕಾರ್ಯಕ್ರಮ ತರಬೇಕು ಅನ್ನೋದೇನಿದೆ, ಒಂದು ಅವಕಾಶವನ್ನ ಈ ಬಾರಿ ಏನು ದೆಹಲಿನಲ್ಲಿ ನರೇಂದ್ರ ಪ್ರಧಾನಮಂತ್ರಿ ಆಗೋದು ಯಾರೂ ತಪ್ಪಿಸ್ಲಿಕ್ಕಾಗಲ್ಲ ಅಂತಕ್ಕಂಥದ್ದಿದೆ. ನಾನು ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡಲ್ಲ. ಇವತ್ತು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಎಂದವರು ಹಿಡಿದು ಹೋಮ್ ಮಿನಿಸ್ಟರ್ ನೀವು ನಿಲ್ಲಬೇಕು ಅಂತ ನಿಲ್ಲಿಸ್ಕೊಂಡಿದ್ದಾರೆ. ಬಹುಶಃ ನಮ್ಮ ರಾಜ್ಯದ ರೈತರ ಬದುಕನ್ನು ಸರಿಪಡಿಸಲಿಕ್ಕೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಹೊಗೆ ಸೊಪ್ಪು ಹೆಚ್ಚಿಗೆ ಬೆಳಿತೀವಿ, ಹುಣಸೂರು, ಕೆ ಆರ್ ನಗರದಲ್ಲಿ, ಪಿರಿಯಾಪಟ್ಟಣದಲ್ಲಿ ಎಲ್ಲ. ಈ ಹೊಗೆ ಸೊಪ್ಪಿಗೆ ಶಾಶ್ವತವಾದಂಥ ರೀತಿಯಲ್ಲಿ ರೇಟ್ ಫ್ಲಕ್ಚುಯೇಷನ್ ಆಗಿದೆ. ನೀವೇನು ಬೆಳಿತೀರಿ ಅದಕ್ಕೆ ಎಷ್ಟು ಮಟ್ಟದ ಲಾಭ ಬರಬೇಕು ಅಂತ ನಿರೀಕ್ಷೆ ನೀವು ಇಟ್ಟುಕೊಂಡಿದ್ದೀರಿ, ಅದನ್ನ ಶಾಶ್ವತವಾಗಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ದೆಹಲಿಯಿಂದ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ ಇಟ್ಕೊಂಡಿದ್ದೀನಿ.
ಅದರಿಂದ ಅದಷ್ಟೇ ಅಲ್ಲ, ನಮ್ಮ ರಾಜ್ಯದ ನೀರಾವರಿ ಸೌಲಭ್ಯಗಳಿರ್ಬೋದು, ಪ್ರತಿ ಹಳ್ಳಿಗಳ ಅಭಿವೃದ್ಧಿಗಳಾಗ್ತಕ್ಕಂಥದ್ದಿರ್ಬೋದು, ಮಹಿಳೆಯರಿಗೆ ಸ್ವಂತ ಉದ್ಯೋಗದ ಮುಖಾಂತರ ನಿಮ್ಮ ಹಳ್ಳಿಗಳಲ್ಲಿ ಕನಿಷ್ಠ ಇಪ್ಪತ್ತೈದು ಮೂವತ್ತು ಜನ ಹಳ್ಳಿಯ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿಗಳಾಗಿ ಸ್ವಾಭಿಮಾನದಿಂದ ನೀವು ಬದುಕಬೇಕು. ಇನ್ನೊಬ್ಬರ ಮುಂದೆ ಕೈ ಒಡ್ಡಬಾರದು. ಕೈ ಒಡ್ ಕೈ ಒಡ್ಡದೇನೆ ದುಡಿಮೆ ಮಾಡಿದಂಥ ಹಣ ಯಾರಾದ್ರೂ ಕಷ್ಟ ಕೈ ಎತ್ತಿ ನೀವು ಕೊಡೋ ಶಕ್ತಿ ನಿಮ್ಗೆ ಬರಬೇಕು ಹೆಣ್ಮಕ್ಳಿಗೆ. ಇಂಥ ಕಾರ್ಯಕ್ರಮ ತರಬೇಕು ಅನ್ನೋದು ನಮ್ಮ ಯೋಜನೆ. ದಯವಿಟ್ಟು ಈ ಬಾರಿ ಕೆ ಆರ್ ನಗರದಲ್ಲಿ, ಯಾಕೆಂದ್ರೆ ಪ್ರತಿ ಕಳೆದ ಎರಡ್ ಸಾವಿರದ ಎಂಟನೇ ಇಸ್ವಿಯಿಂದ ಏನು ಡಿಲಿಮಿಟೇಷನ್ ಆಗಿ ಮಂಡ್ಯಾಗಿ ಕೆ ಆರ್ ನಗರ ಸೇರಿದೆ, ಈ ಮೂರು ಚುನಾವಣೆಯಲ್ಲೂ ನಮಗೆ ಕೆ ಆರ್ ನಗರದಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳಿಗೆ ಬಹುಮತ ಬಂದಿಲ್ಲ. ಪ್ರತಿ ಟೈಮು ಕಾಂಗ್ರೆಸ್ ಹೆಚ್ಚಿನ ಮತ ತಗೊಂಡಿದ್ದಾರೆ. ಮಹೇಶ್ ಅಣ್ಣಂಗೆ ಸ್ವಲ್ಪ ಕಳೆದ ಚುನಾವಣೆಯಲ್ಲಿ ಹಿನ್ನಡೆ ಅವನ ದುಡಿಮೆ ಮೇಲಾಗಿದ್ದಲ್ಲ, ಅನುಕಂಪ ಮಗದೊಂದು ಹೇಳಿ ವಿಷದ ಬಾಟ್ಲಿ ಇಟ್ಕೊಂಡು ಎಲ್ಲರ ಮುಂದೆ ಕೈಕಾಲು ಹಿಡಿದು ಮಹೇಶ್ ಅಣ್ಣನ ದುಡಿಮೆ ಮುಂದೆ ನಿಮಗೆ ಕಣ್ಣಿಗೆ ಕಾಣಲಿಲ್ಲ, ಪಾಪ ಅಯ್ಯೋ ಯಾರು ಹೆಚ್ಚು ಕಡಿಮೆ ಮಾಡ್ಬಿಡ್ತಾನೆ ಅಂತೇಳಿ ಅನುಕಂಪದಲ್ಲಿ ನೀವೆಲ್ಲ ಓಟ್ ಹಾಕಿದ್ರು. ಈಗ ಪರಿಸ್ಥಿತಿ ಏನಾಗಿದೆ ನಿಮ್ಗೆ ಅನುಭವ ಆಗಿದೆ. ಬಹುಶಃ ಮಹೇಶ್ ಅಣ್ಣನ ಅನುಕಂಪ ಒಂದ್ ಕಡೆ, ಇನ್ನೊಂದ್ ಕಡೆ ದೇವೇಗೌಡರು ಈ ಭಾಗಕ್ಕೆ ಮಾಡಿರ್ತಕ್ಕಂಥ ಅವ್ರ ಕಾಲದ ಕಾರ್ಯಕ್ರಮ, ನಾನು ಇಪ್ಪತ್ತೇಳು ಮುಖ್ಯಮಂತ್ರಿ ಇದ್ದಾಗ ಮಾಡಿದಂಥ ಕೆಲವು ಕಾರ್ಯಕ್ರಮಗಳು, ಇವತ್ತು ನಿಮ್ಮ ಮನಸ್ಸಿನಲ್ಲಿ ಸಾಲ ಮನ್ನಾ ಇರ್ಬೋದು, ಹಲವಾರು ಕಾರ್ಯಕ್ರಮಗಳಿದೆ. ಅದೆಲ್ಲವನ್ನ ನೋಡಿ ಬಹುಶಃ ಈ ಬಾರಿ ಕೆ ಆರ್ ನಗರದಲ್ಲಿ ಹೆಚ್ಚಿನ ಬಹುಮತವನ್ನ ಇವತ್ತು ಜನತಾದಳಕ್ಕೆ ನೀವು ನೀಡ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸ ಇದೆ ನನಗೆ. ನಮ್ಮ ತಾಯಂದ್ರಿಗೂ ವಿಶೇಷವಾಗಿ ಮನವಿ ಮಾಡ್ತೇನೆ, ಅವ್ರು ಹೇಳ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ನಂಬ್ಕೋಬೇಡಿ. ಯಾವುದು ಶಾಶ್ವತ ಕೊಡಲ್ಲ, ಇನ್ನು ಸ್ವಲ್ಪ ದಿವಸ ತೆಗೆದೇ ಹಾಕ್ತಾರೆ ಅವರು. ಹಲವಾರು ಕಡೆ ಹೇಳಿದ್ದಾರೆ, ನಮ್ಗೆ ಈ ಸಲ ಓಟ್ ಹಾಕ್ತಿದ್ರೆ ಈ ಕಾರ್ಯಕ್ರಮ ಕಿತ್ತೆ ಹಾಕ್ತೀವಿ ಅಂತ ಕೆಲವು ಎಂ ಎಲ್ ಎಗಳು ಮಂತ್ರಿಗಳು ಹೇಳಿಕೆ ಕೊಡ್ತಾರೆ. ಅದರಿಂದ ಈ ಬಾರಿ ದಯವಿಟ್ಟು ತಾವು ಯಾವುದೇ ಆಸೆ ಆಮಿಷಗಳು ಕೊಟ್ಬಿಡಿ. ಯಾಕೆಂದ್ರೆ ಈಗ ಅದೆಂಥದ್ದು ಇನ್ನೊಂದು ನಮ್ಮ ರಾಮನಗರ ಚನ್ನಪಟ್ಟಣದ ಕಡೆ ಕಳೆದ ಚುನಾವಣೆಯಲ್ಲಿ ಒಂದು ಕೂಪನ್ ಕೊಟ್ಟರು ಬೆಳಗಿನ ಜಾವ.